ವರ್ಷಕ್ಕೆ P R K ಅಂದ್ರೆ ನಾಳೆ ಸಾಲ ತಗೊಂಡ ವ್ಯಕ್ತಿಗಳಿಗೆ ಏನಾದ್ರು ಆ ಸಮಸ್ಯೆ ಆದ್ರೆ ಆ ಸಾಲ ಮನ್ನಾ ಆಗ್ತದೆ.
ಅದೇನು sir P R K?
ಈ ಸಾಲಕ್ಕೆ ಸಾಲ ಮನ್ನಾ ಆಗ್ತದೆ.
ಅಲ್ಲ ಸರ್, ಸರ್ ಓಕೆ ತಡ್ಕರ ತಡಕ ತಡಕ sir, P R K okay.
ಹಾ?
ಹೋ ತಡವಾದ್ರ ಪಿ ಆರ್ ಕೆ ಓಕೆ. ನಾವು ಸಂಘ ತೆಗೆದ್ಮೇಲೆ ಪಿ ಆರ್ ಕೆ ಎಲ್ಲ ಕೊಡ್ತೀರಾ ಸರ್?
ಯಾವುದು
ಪಿ ಆರ್ ಕೆ ಕಟ್ಟಿರೋದೆಲ್ಲ ಕೊಡ್ತೀರಾ?
ಇನ್ಶೂರೆನ್ಸ್ ಕಂಪನಿ ದುಡ್ಡು ಹೋದ್ರೆ ಅದು ವಾಪಸ್ ಬರ್ತದಾ?
ಮತ್ತೆ ಮತ್ತೆ ಏನ್ ಸರ್, ವರ್ಷ ವರ್ಷ
ಮತ್ತೆ ಪಿ ಆರ್ ಕೆ ಬೇಡ, ಮತ್ತೆ ಇದು ಮಾಡ್ತೀರಲ್ಲ ಸರ್, ಇದು ಮೈಕ್ರೋ ಬಜೆಟ್ ಅಂತ
ನಿಮಗೆ ಏನಾರ ಆದ್ರೆ ಮಾತ್ರ. ಅಲ್ಲಲ್ಲ
ಹ್ಞೂ ಅಲ್ಲ ಸರ್, ಮತ್ತೆ ಭೀಮಾ
ಹೋದೆ.
ಕುಮಾರ,
ಜೊತೆ ಮೈಕ್ರೋ ಫೈನಾನ್ಸ್ ಏನಕ್ಕೆ ಮಾಡಿದ್ರಿ?
ನೀವೇ ಮಾಡಿದ್, ನಾವು ಮಾಡಿದ್ದಲ್ಲ ಅದು.
ಅವೇ ಮತ್ತೆ.
ನೀವು ಸಂಘದಿಂದ ಕೊಟ್ರೆ ನಾ ಮಾಡಿರೋದು. ನೀವು ಸಂಘದಿಂದ ನಿಮಗೆ ಕೊಟ್ರೆ ನಾ ಮಾಡಿರೋದು.
ನಿಮಗೀಗ ಕುಮಾರ್ ಹೇಳಿದ್ರು ನನಗೆ, ಕೇಳಿ. ಅಲ್ಲ ಅಲ್ಲ, ಕುಮಾರೇ ನಾಲ್ಕು ಸಲ ಹೇಳಿದ್ರು ನನ್ ಭೀಮಾ ಜ್ಯೋತಿ ಮಾಡಿ, ಭೀಮಾ ಜ್ಯೋತಿ ಮಾಡಿ ಅಂತೇಳಿ.
ಹ್ಞೂ ಸರ್, ನೀವು ನೀವು ಲೋನಿಗೋಸ್ಕರ ಮಾಡಿದ್ದಕ್ಕೆ ನಾವು ಮಾಡ್ತಿರೋದು ಲೋನ್ಗೋಸ್ಕರ.
ಯಾಕೆ ಮತ್ತೆ ಲೋನ್ ಬೇಕಂದ್ರೆ ಅದನ್ನ ಮಾಡ್ತೀರಲ್ಲ ನೀವು?
ಹ್ಮ್ ಅಲ್ಲಿ ನಾವು ಇನ್ಸೂರೆನ್ಸ್ ನಾವು ಭೀಮಾ ಜೊತೆ ಅಲ್ಲಿ ಕ್ಲೈಮ್ ಆಗುತ್ತಾನೆ ಸರ್.
ಮಾಡ್ತೀರಿಲ್ಲ. ಯಾರಿ ಅದು ಕ್ಲೈಮ್ ಆಗೋದು ಯಾರಿಗೆ?
ಎಲ್ ಎಸ್ ಆಫೀಸರ್ ಈಗಲೂ ಇನ್ಸೂರೆನ್ಸ್ ಮಾಡಿದ್ರೆ ಅದು ಕ್ಲೈಮ್ ಆಗೇ ಆಗುತ್ತೆ. ಹತ್ತು ಲಕ್ಷ ಕ್ಲೈಮ್ ಆಗುತ್ತೆ.
ಅದು ನಿಮಗೆ ಬರುವಂತ ಹಣ, ಎಲ್ ಐ ಸಿ ಹಣ ನಿಮಗೆ ಬರುವಂತ ಹಣ, ಸಾಲಕ್ಕೆ ಬರಲ್ಲ, ಅದು ನಿಮಗೆ ಬರುತ್ತೆ ಅಂತ.
ಅದೇ ಸರ್, ಎಲ್ಲ ಕ್ಲೈಮ್ ಆಗುತ್ತೆ ಅದು. ಎಲ್ಲಿ ಕ್ಲೈಮ್ ಆಗುತ್ತೆ? ನಾ ಕ್ಲೈಮ್ ಅಂದ್ರೆ ಅವ್ರು ಇದಾಗಲ್ವಲ್ಲ.
ನಾಳೆ ಸಮಸ್ಯೆ ಆದ್ರೆ ಬರುತ್ತೆ, ಆಗಿಲ್ಲಪ್ಪ ಅಂದ್ರೆ ಏನಾಗ್ತದೆ?
ನರಸಿಂಹನ.
ನಾಳೆ ನಿಮಗೆ ಹಣ ಬರುತ್ತೆ, ಅರ್ಥ ಆಯ್ತಾ? ನಾಳೆ ಹಣ ಬರುವಂತದ್ದು ನಿಮಗೆ ಅದು. ಹಾ, ಏನ್ ಹೇಳ್ತೀರಿ ಮಂಜುನಾಥ? ಸಾಲ ಕೊಡುವಾಗ ಇಷ್ಟು ಮಾಹಿತಿ ಕೊಟ್ಟು ಕೊಟ್ಟ ನಂತರ ಒಂದು ಫೇಸ್ಬುಕ್ ಯೂಟ್ಯೂಬ್ ನೋಡಿ ಹಿಂಗೆ ಇದು ಮಾಡಿದ್ರೆ ನಾಳೆ ಏನಾಗುತ್ತೆ?
ಫೇಸ್ಬುಕ್ ಯೂಟ್ಯೂಬ್ ನೋಡಿಲ್ಲ ಸರ್ ನಾವು.
ಅಲ್ಲ, ಇಷ್ಟು ವರ್ಷ ನೀವು ಸಂಘ ಮಾಡಿದಿರಿ, ಗೊತ್ತಿದೆ ನನಗೆ.
ಸರ್ ಸರ್ ಫೇಸ್ಬುಕ್ ಯೂಟ್ಯೂಬ್ ಯಾರು ನೋಡಿದ್ ಮಾಡಿಲ್ಲ.
ಇಷ್ಟು ವರ್ಷ ಸಂಘ ಮಾಡಿ ಇವತ್ತು ಇವತ್ತು ನೀವು ಈ ರೀತಿ ಮಾತಾಡ್ತೀರಿ ಅಂತ ಆದ್ರೆ ನಿಮ್ಮನ್ನ ಹಾಳು ಮಾಡಿದ್ದು ಫೇಸ್ಬುಕ್ ಯೂಟ್ಯೂಬ?
ನಾವೇ ನಮ್ಮನ್ನ ಯಾರು ಹಾಳು ಮಾಡ್ತಾ, ನಾವೇ ನಾವೇ ಎಜುಕೇಟೆಡ್ ಸರ್, ನಮಗ್ ಗೊತ್ತೈತೆ.
ಪ್ರದೀಪ, ನೀವು ಎಜುಕೇಟೆಡ್ ನಂಗೆ
ನಂದು ಕೈಯವ.
ಹ್ಮ್ ಹೇಳಿ
ಗೊತ್ತು, ಆದ್ರೆ ಎಜುಕೇಟೆಡ್ ಆಗಿ ಈ ರೀತಿ ಮಾತಾಡ್ತಾ ಇದ್ದೀರಿ.
ಸರ್, ನಾವ್ ಎಜುಕೇಟೆಡ್, ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ ಈ ತರ ಈ ತರ ದಂಧೆ ಬೇಡ ಅನ್ನತ್ತೆ.
ಹಾ ನೋಡ ಪ್ರದೀಪ್, ಹೇಳ್ತಾ ಕೇಳಿ, ಧರ್ಮಸ್ಥಳ ಸೇರಿ ಸಂಘಕ್ಕೆ ಸೇರಿ ಉದ್ಧಾರ ಆದವರು ಬಹಳ ಜನ ಇದ್ದಾರೆ, ಹಾಳಾದವರು ಬಹಳ ಜನ, ಹಾಳ ಆಗ್ಲೇ ಇಲ್ಲ ಯಾರು. ಇವತ್ತು ಈ ತುಂಬಿದ ಸಭೆಯಲ್ಲಿ ಹೇಳ್ತಾ ಇದ್ದೇನೆ ನಾನು,
ಇದು ಕೇಳ್ಕೆ ನಾವು ಹಾಳಾಗೋದು.
ಏಯ್
ಯಾರು ಹಾಳಾಗ್ಲಿಲ್ಲ.
ಅರ್ಧ ಜನ ಹೋಗಿದ್ದಾರೆ.
ಆದ್ರೆ ನಿಮ್ಮ ಮನಸ್ಥಿತಿ ನಿಮ್ಮನ್ನ ಹಾಳು ಮಾಡ್ತದೆ,
ಒಂದ್ ದಿವಸ ಮನೆಗಿರಲ್ಲ.
ನಿಮ್ಮ ಮನಸ್ಥಿತಿ ನಿಮ್ಮನ್ನ ಹಾಳು ಮಾಡ್ತದೆ.
ಒಂದ್ ದಿವಸ ಮನೆಗಿಲ್ಲ ನಾವು.
ಇಷ್ಟು ದಿವಸ ಒಳ್ಳೆಯವರು ಅಂತ ಹೇಳಿ ಈಗ ನೀವು ಕೆಟ್ಟವರಾಗ್ತಾ ಇದ್ದೀರಿ, ಗೊತ್ತಾಯ್ತಾ?
ಬಡ್ಡಿ ಕಟ್ಟಿ ಕಟ್ಟಿ ಸಾತ್ಕೋದ್ವಪ್ಪ.
ಸಾಲ ಇವತ್ತಿಲ್ಲ ನಾಳೆ ಕಟ್ಲೇಬೇಕು.
ಕಟ್ಟಿ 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 ಕಟ್ಟಿ
ಸಾಲ ನಾಳೆ ನಿಮಗೆ ಅನುಭವ ಆಗ್ತದೆ, ನಾನು ಯಾಕಾದ್ರು ಮೊದ್ಲೇ ಕಟ್ಲಿಲ್ಲಪ್ಪ ಅಂತೇಳಿ, ಗೊತ್ತಾಯ್ತಲ್ಲ?
ಆಯ್ತು ತಾಳ್ರಿ ಸರ್, ಆಯ್ತು, ಬರ್ಲಿ ತಾಳ್ರಿ.
ಇವತ್ತಿಲ್ಲ ನಾಳೆ ಸಾಲ ಕಟ್ಲೇಬೇಕು. ಸಾಲ ಮನ್ನಾ ಆಗುವಂತದ್ದೇನು ಎಲ್ಲಿ ಸಾಧ್ಯನೇ ಇಲ್ಲ, ಮನ್ನಾ ಆಗುದಿಲ್ಲ.
ನಮ್ಮವೆಲ್ಲ ಮುರ್ಕೊಂಡು ನೆಲನ ಕಟ್ಟಿವಿ. ಪಿ ಆರ್ ಕೆ ಗಿ ಆರ್ ಕೆ ಅದೆಲ್ಲ ಮುರ್ಕೊಂಡು ಕಟ್ಟ ಸಂಗನೆ ಬೇಡ,
ಅರೆ ಮಾರ್ತಿ ಮಾಡ್ಕದ
ನಡೀರಿ, ಇದು ಮುಗಿಲಿ, ಇದು ಮುಗಿಲಿ. ಇವ್ರದ್ದು ಅಧಿಕಾರ ಆದ್ಮೇಲೆ
ಎಲ್ಲ ಮುರಿ.
ಮಾಡ್ಕೆ.
ಯಾವ್ದು
ಗುಲಾಬಿ ಸಂಘದಲ್ಲಿ ಹದಿಮೂರು ಕರಿಯಮ್ಮ ಅವ್ರದ್ದು ಎಷ್ಟು ಲೋನ್ ಐತೆ ನೋಡಿ.
ನೋಡಿ ಎಷ್ಟು ಬಂದಿದೆ ನೋಡಿ. ನೀವು ಕಟ್ಲಿದ್ರೆ ನಂದೇನು ಅಭ್ಯಂತರ ಇಲ್ಲಮ್ಮ. ನೀವು ಕಟ್ಟಲ್ಲ ಅಂದ್ರೆ ಕಟ್ಟಕ್ ಹೋಗ್ಬೇಡಿ. ಮುಂದೆ ಅದು ಏನು ನಿಯಮ ಬರ್ತದೆ, ಆ ನಿಯಮ ಎಲ್ಲರಿಗೂ ಆಗ್ತದೆ.
ಆಯ್ತು ಸರ್, ಆಯ್ತು.
ಹಾ,
ಬಿಡಿ ಸರ್, ಕಟ್ಟಿಲ್ಲ ಟೆನ್ಷನ್ ಯಾಕೆ ಹೋಯ್ತು?
ನಾನೇ ಟೆನ್ಷನ್ ತಗೊಳ್ಳಿ, ನಿಯಮಗಳನ್ನ ನಿಮ್ಗೆ ಹೇಳಿದ್ದೇನೆ.
ಮತ್ತೆ ಬಿಡ್ರಿ, ನಾ ಕೆಲ್ಸಕ್ಕೆ ಹೋಗ್ತಾ
ಆದ್ರೆ ತಗೊಂಡ ಸಾಲವನ್ನ ತಗೊಳ್ಳುವಾಗ ಎಷ್ಟು ಆಸಕ್ತಿ ಇತ್ತೋ ಕಟ್ಟುವಾಗ ಅದನ್ನ ಕಟ್ಟಲೇಬೇಕು.
ಸರ್, ಅದು ಟಿಬ್ಬಲ್ ಬಡ್ಡಿ ಕಟ್ಟಿ ನಮ್ದು ಸರ್.
ಇಬ್ಬಲ್ ಬಡ್ಡಿ ಕಟ್ಟಿಲ್ಲ ಕುಮಾರ್, ಯಾಕೆ ಮಾತಾಡ್ತೀನಿ ನೀನು?
ಸರ್, ಈಗ ಒಬ್ಬೊಬ್ರು ಎಷ್ಟು ಎಷ್ಟು ಬಡ್ಡಿ ಕಟ್ಟಿದ್ರೆ ಮಾಡಿ ಸರ್.
ದೇವರು ದೇವ್ರ ಮೆಚ್ಚಂಗ್ ಮಾತಾಡ್ಬೇಕು ಯಾವಾಗಲೂ.
ಸರ್ ಧರ್ಮಸ್ಥಳ ಕೊಟ್ಟಿರ್ಬೋದು, ಅಲ್ಲ ಬ್ಯಾಂಕರ್ ಕೊಟ್ಟಿರ್ಬೋದು.
ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಧರ್ಮಸ್ಥಳ ಕೊಟ್ಟಿಲ್ಲ. ಹಾ,
ಅದಕ್ಕೆ ಜಾಸ್ತಿ ನಾವು ದುಡ್ಡು ಅವ್ರದ್ದು ಕೊಟ್ಟು ನಾವು ಕೊಟ್ಟಿದೀವಿ.
ಬ್ಯಾಂಕ್ ಮುಖಾಂತರ ಕೊಡ್ಸಿದ್ದೇವೆ, ಬ್ಯಾಂಕ್ ಮುಖಾಂತರ ಕೊಡ್ಸಿದ್ದೇವೆ.
ಅವರು ನಮ್ಮ ಋಣದಾಗಿದ್ದಾರೆ ಸರ್, ನಾವು ಅವ್ರ ಋಣದಾಗಿಲ್ಲ, ಅವರು ನಮ್ಮ ಋಣದಾಗಿದ್ದಾರೆ. ಅಲ್ಲ ಸರ್, ನಾವು ಅವ್ರ ಋಣದಾಗಿಲ್ಲ, ನಮ್ಮ ಋಣದಾಗ ಅವ್ರಿದ್ದಾರೆ.
ನೀವು ಇಷ್ಟು ದಿವಸ ಒಳ್ಳೆ ರೀತಿಯಲ್ಲಿ ಇದ್ಕೊಂಡು ಈಗ ಹಿಂಗೆ ಟರ್ನ್ ಹೊಡೆಯೋದು ಒಳ್ಳೇದಲ್ಲ.
ಹೌದು,
ಹತ್ತು ಸಲ ಹೇಳ್ತೇನೆ, ಹತ್ತು ಸಲ ಹೇಳ್ತೇನೆ.
ಅಲ್ಲ ಅಲ್ಲ ಸರ್, ನಾವ್ ಹೇಳ್ತಿದೀವಲ್ಲ, ನಾವು ಯಾವ ಋಣದಾಗಿಲ್ಲ, ನಮ್ಮ ಋಣದಾಗ ಅವ್ರಿದ್ದಾರೆ.
ಹಾ, ಹಾ, ನಿಮ್ದು ಏನು ವ್ಯವಹಾರ ಇದನ್ನು ಚುಕ್ತ ಮಾಡ್ಬಿಡಿ.
ನಾವ್ ಹೇಳ್ತೀವಲ್ಲ, ಕರ್ಸಿ ಬೇಕಾರೆ. ನಮ್ ಋಣದಾಗ ಅವ್ರಿದ್ದಾರೆ, ಅವ್ರ ಋಣದಾಗ ನಾವಿಲ್ಲ.
ಸಾಲ ಬೇಡ ಅಲ್ಲ ನಿಮಗೆ, ವ್ಯವಹಾರ ಬೇಡ ಅಲ್ವಾ? ನಿಮ್ಮ ವ್ಯವಹಾರನೇ ಚುಕ್ತ ಮಾಡ್ಬಿಡಿ.
ಪಿ ಆರ್ ಕೆದು ಅದು ನಾವು ಇನ್ಸೂರೆನ್ಸ್ ಎಲ್ಲ ಕಟ್ಟಿದೇವಲ್ಲ, ಅದನ್ನೆಲ್ಲ ಕ್ಲೋಸ್ ಮಾಡಿ ಆಮೇಲೆ ನಾವು ಕಟ್ತೀವಿ.
ಅವೆಲ್ಲ ಬಾಂಡ್ ಕೊಡ್ಲಿ ತಾಳ ದಾರಿ ನಾವು
ಹಾ, ಇದ್ದಿದ್ದು ಕಟ್ಟಿ, ಹಾಗಾದ್ರೆ ಸಾಲ ಇದೆಯಲ್ಲ ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ.
ಅದು ಕಟ್ತೀವಿ, ಅದೆಲ್ಲ ತೆಗಿಯೋದು. ನಾವೀಗ ಎಷ್ಟು ದಿನದಿಂದ ಕಟ್ಟಿದೇವೋ ಪಿ ಆರ್ ಕೆ ದುಡ್ಡು ಇನ್ಸೂರೆನ್ಸ್ ದುಡ್ಡೆಲ್ಲ ತಗೊಂಬಂದು ಕೊಡ್ರಿ, ಇದ್ದಿದ್ದು ಕಟ್ತೀವಿ ನಾವು.
ಹಾ,
ಆ ಲೀಸ್ಟ್ ತಂದು ಕೊಡ್ರಿ.
ಅದನ್ನೆಲ್ಲ ತಗೊಂಬಂದ್ ಕೊಡಿ ಅಂದ್ರೆ ಈಗ ಎಷ್ಟು ವರ್ಷ ಸಾಲ ಕೊಟ್ಟಿದ್ದೇವಲ್ಲ ಅದನ್ನೆಲ್ಲ ನೀವು ಕಟ್ಟಿ ಹಾಗಾದ್ರೆ.
ಅವೆಲ್ಲ ಗೊತ್ತಿಲ್ಲ ಸರ್, ಅದೇ ತಂದು ಕೊಡ್ರಿ, ಕಟ್ತೀವಿ.
ಆ ಸಾಲದಾಗೆಲ್ಲ ಬಡ್ಡಿ ಸೇರ್ಸಿ ಕಟ್ಟಿಲ್ವಾ?
ನಾವು ಬಡ್ಡಿ
ಒಂದು ಬಡ್ಡಿ ಸೇರ್ಸಿ ಕಟ್ಟಿಲ್ವಾ?
ಈಗ ವ್ಯವಹಾರ ಕ್ಲೋಸ್ ಆಗಿದೆ, ಈಗ ಏನು ವ್ಯವಹಾರ ಇದೆ ಅದನ್ನ ನಾವು ಮಾತಾಡ್ಬೇಕು.
ಎಣ ಬಿದ್ರು ಕಟ್ಟಿಲ್ವಲ್ಲ ದುಡ್ಡು?
ಎಲ್ಲ ಕ್ಲಿಯರ್ ಮಾಡ್ತೀನಿ. ಯಾರು ದುಡ್ಡು ತಿನ್ನಲ್ಲ, ಅದನ್ನ ತಗೊಂಬಂದು ಕೊಡಿ, ಇದು ಕಟ್ತೀವಿ ನಾವು.
ಹ್ಮ್, ಎಲ್ಲ ಕ್ಲಿಯರ್ ಮಾಡಿ ದುಡ್ಡು ಕಟ್ತೀವಿ ನಾವೇ ನಿಮ್ ದುಡ್ಡು ತಿನ್ನಲ್ಲ.
ಇನ್ನು ಎಷ್ಟು ಉಳಿಯುತ್ತೆ ಅಷ್ಟು ಕಟ್ತೀವಿ ನಾವು.
ಈ ರೀತಿ ಮಾಡ್ಕೊಂಡು ನಿಮ್ಮ ಸಂಘ ಯಾವಾಗಲೂ ಸರಿಯಾಗಿ ಸಾಧ್ಯ ಇಲ್ಲ.
ಹಾ, ಅಷ್ಟ್ ಕಟ್ತೀವಿ ನಾವು, ಚುತ್ತ ಮಾಡ್ತೀವಿ ನಾವು.
ಆ ಎಲ್ಲದಕ್ಕೂ ನೀವು ಕೊಕ್ಕ ಹಾಕೊಂಡಿದ್ರೆ ಆಗಲ್ಲ.
ನಮ್ದು ನೀವು ಚುತ್ತ ಮಾಡ್ರಿ, ನಿಮ್ದು ನಾವು ಚುತ್ತ ಮಾಡ್ತೀವಿ.
ಯಾಕಂದ್ರೆ ಸಾಲ ತಗೊಳ್ಳೋಕೆ ಎಲ್ಲ ಮಾಹಿತಿ ತಗೊಂಡೇ ನೀವು ತಗೊಂಡಿದ್ದೀರಿ
ನಾವೇನು ನಾವು ಕಟ್ಟಲ್ಲ ಅಂತ ಹೇಳಿಲ್ಲ. ನಾವು ಇನ್ಸೂರೆನ್ಸ್ ಪಿ ಇದು ಇದನ್ನ ಕೊಡ್ರಿ, ನಾಲ್ಕು ನಾಲ್ಕು ಕಟ್ತೀವಿ ಕಟ್ತೀವಿ
ಅದೆಷ್ಟು ಬರುತ್ತೆ? ಐವತ್ತು ಸಾವಿರ ಬರುತ್ತೆ, ಇಪ್ಪತ್ತು ಸಾವಿರ ಬರುತ್ತೆ, ಕಟ್ತೀವಿ. ನಮ್ದೆಲ್ಲ ಚುತ್ತ ಮಾಡ್ರಿ, ನಮ್ಗೆ ಹಂಗಾರೆ ಬೇಡ ಇದು.
ನೋಡಿ. ಬಾಯಲ್ಲಿ ಹೇಳೋದು ಬಹಳ ಸುಲಭ ಇರೇ, ನಾಳೆ ಹಾಳಾದಾಗ
ಹಾಳ ಹಾಳೆ ಆಗೋಗ್ಬಿಟ್ಟಿದೀವಿ, ಹಾಳ ಹಾಳ ಆಗೋಗ್ಬಿಟ್ಟಿದೀವಿ.
ಹಾಳಾಗೋಗಿದೀವಿ, ಉದ್ಧಾರ ಆಗ್ತಿಲ್ಲ ಗೊತ್ತಿಲ್ಲ.
ಮಾಡಿದೀವಿ ಒಂದ್ ದಿವಸ ಮನೆಗಿತ್ತು ನೆಮ್ಮದಿಯಿಂದ ಊಟ ನಾವು.
ಇರೋದಾಗ ಇರೋದೊಂದ್ ಜೀವನ, ಹೇಳ, ಇರೋದೊಂದ್ ಜೀವನ.
ಹಂಗಾನೆ ಬೇಡ.
ಅದು ಇಷ್ಟು ವರ್ಷ ಗೊತ್ತಾಗಿಲ್ಲ, ಆಗಲ್ಲ ಈಗ ಗೊತ್ತಾಗಿದೆ. ಆ ಇಷ್ಟು ವರ್ಷ ಹಂಗಾರೆ ಸಂಘ ಚೆನ್ನಾಗಿತ್ತು, ಸಾಲ ತಗೊಳ್ಳುವಾಗ ಚೆನ್ನಾಗಿತ್ತು, ಮೂರು ಲಕ್ಷ
ಹಾ, ಎಲ್ಲ ಸುಮ್ನೆ ಅಣ್ಣ, ಇದು ಕಾಲಾಗ ಯಾರಂತ ಹೆಂಗ್ ಅನ್ಸ್ಕೊಂಡಿವ.
ಸಾಲ
ಕೊಡುವಾಗ ಚೆನ್ನಾಗಿತ್ತು.
ಅವನ್ ಬಡ್ಡಿ ದುಡ್ಡು ತಂದು ಇಲ್ಲಿ ಕಟ್ಟೋದು, ಈ ದುಡ್ಡಿಗೆ ಆ ದುಡ್ಡು ಬಡ್ಡಿ ಕಟ್ಟೋದು, ಅವನ
ಏನಾರ ಪುಕ್ಕಟಿ ಕೊಟ್ಟಿಲ್ಲ, ಬಡ್ಡಿ ತಗೊಂಡಿಲ್ಲ, ಒಂದು ಕಟ್ಟು ಬಡ್ಡಿ ಕಟ್ತಾನೆ ಇಲ್ವಲ್ಲ. ಪುಕ್ಕಟಿ ಯಾವನಾರು ಕೊಟ್ಟಿದ್ದಾರೆ ಬಿಡೋದಕ್ಕೆ? ಪುಕ್ಕಟಿ ಯಾವನಾರು ಕೊಟ್ಟಿದ್ದಾರೆ ಬಿಡೋ? ಒಂದು ಕಟ್ಟು ಬಡ್ಡಿ ನಮ್ ದುಡ್ಡು ಕೊಟ್ಟು ನಾವು ಕಟ್ಟಿ ನಮ್ದಕ್ಕೆ ಬಡ್ಡಿ.
ನಲವತ್ತೊಂಬತ್ತು ಸಾವಿರದ ನಾನೂರು ರೂಪಾಯಿ ಅವರು ಸಂಘ ಕಟ್ಕೊಂಡಿದ್ದಾರೆ ಹತ್ತೊಂಬತ್ತು ವಾರ. ಈ ಲೋನ್ ಎಷ್ಟೈತೆ? ಎರಡು ಲಕ್ಷದ ಎಂಬತ್ತು ಸಾವಿರ ಇಟ್ಟಿದ್ನ ಲೋನ್.
ಹ್ಮ್
ಬಡ್ಡಿಗೆ ಎಷ್ಟು ಹೊತ್ತು?
ಎಷ್ಟು ವಾರ ಆಯ್ತು ತಗೊಂಡು?
ಹತ್ತೊಂಬತ್ತು ವಾರ ತಗೊಂಡಿದ್ದಾರೆ.
ನೋಡಿ, ಹದಿನಾಲ್ಕು ಸಾವಿರ ಹೋಗಿದೆ.
ಸರ್, ಹತ್ತೊಂಬತ್ತು ವಾರಕ್ಕೆ
ಬಡ್ಡಿ ಟೋಟಲ್ ಬಡ್ಡಿ
ಸಾವಿರ.
ಹಾ ಹ್ಮ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಮೂರು ಲಕ್ಷ ಸಾಲ ಆದ್ರೆ ಎಷ್ಟು ವರ್ಷಕ್ಕೆ?
ಸರ್, ಈಗ ನಾ ಕಟ್ಟಿರೋದೇ ನಲವತ್ತೊಂಬತ್ತು ಸಾವಿರದಲ್ಲಿ ಮೂವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ನೀವು ಕಟ್ಸ್ಕೊಂಡ್ರೆ ಇನ್ನು ಇಪ್ಪತ್ತು ಸಾವಿರ ಸಾಲ ತೀರುತ್ತೆ.
ತಡೀರಿ ತಡೀರಿ, ಎಷ್ಟು ವರ್ಷಕ್ಕೆ ಹೇಳಿ? ಸಾಲ ತಗೊಂಡಿದ್ದೆ ಅಲ್ರಿ, ಸಾಲ ತಗೊಂಡಿದ್ದು ಎಷ್ಟು ವರ್ಷಕ್ಕೆ?
ಇದು ಯಾವ ಒಪ್ತಾನೆ? ಎಷ್ಟು ವರ್ಷಕ್ಕೆ? ನಾಲ್ಕು ವರ್ಷ.
ನಾಲ್ಕು ವರ್ಷನಾ? ಅವಧಿ ನೋಡಿ, ಬುಕ್ಕಲ್ಲಿ ನೋಡಿ, ಬುಕ್ಕಲ್ಲಿ ಐತೆ ಬುಕ್ ನೋಡಿ.
ಐತೆ ಐತೆ ನೋಡಿ ಸರ್, ನಾಲ್ಕು ವರ್ಷ ಎರಡ್ ಸಾವಿರದ ಆರ್ನೂರು.
ಹ್ಮ್
ಏ ಐವತ್ತು ಸಾವಿರ ಕಟ್ಟಿದ್ರೆ ಅಲ್ಲಿ ಇಪ್ಪತ್ತು ಸಾವಿರ ತೀರ್ತಿಂದ ಮೂವತ್ತು ಸಾವಿರ ಬಡ್ಡಿಗೆ ಹೋಯ್ತೆ
ಹಾಗಾದ್ಲ ಪ್ರಥಮದಲ್ಲಿ ನಾ ಹೇಳಿದ್ನಲ್ಲ ಅವಾಗ ಬಡ್ಡಿಗೆ ಹೋಗುತ್ತೆ.
ಸರ್. ಕಟ್ ಮಾಡ್ಕೊಂಡ್ ಬರುತ್ತೆ ದುಡ್ಡು, ನೀವು ಫುಲ್ ಕೊಡಲ್ಲ.
ಅದು ನಿಮ್ಮ ಹಳೆ ಸಾಲ ಕಟ್ಟಾಗಿ ಬರುತ್ತಲ್ಲ.
ಇನ್ಸೂರೆನ್ಸು ಅವು ಇನ್ಸ ಇಲ್ಲ, ಇನ್ಸೂರೆನ್ಸ್ ಕಟ್ ಮಾಡ್ಕೊಂತೀರಾ, ಪಿ ಆರ್ ಕೆ Cut ಮಾಡ್ಕೊಂತೀರಾ, ಎಲ್ಲ ಕಟ್ ಮಾಡ್ಕೊಂಡೆ ಬರೋದು.
ಯಾವ insurance? P R K cut ಮಾಡಲ್ಲ, ಪಿ ಆರ್ ಕೆ ನಿಮಗೆ ಕಂತು ಬರ್ತದೆ, ಪಿ ಆರ್ ಕೆ ಕಟ್ ಮಾಡಲ್ಲ,
ಎಲ್ಲದಕ್ಕೂ
ಪಾಠ ಬುಕ್ ಏನಾದ್ರು ಕೊಟ್ಲ ಅಂತ ತಗೊಂಡ್ಯಾರ ಎತ್ಕೊತೀನಿ.
ಪಿ ಆರ್ ಕೆ ಕಟ್ ಮಾಡಲ್ಲ.
ಎಲ್ಲ ಕಟ್ ಮಾಡ್ಕೊಂಡೆ ಕೊಡೋದು ನೀವು.
ಇಲ್ಲ ಇಲ್ಲ, ನಿಮ್ ಕಂತು ಎಷ್ಟಿದೆ ರೀ ಅಲ್ಲಿ? ಅವಧಿ ಗೊತ್ತ?
ಹೋದವನಿಲ್ಲ.
ಇಂದ ಏಳು ಸೆಪ್ಪಲ್ ಕಟ್ಟ ಕಟ್ಟಿ
ಮೂರು ವರ್ಷ, ನಾಲ್ಕು ವರ್ಷ ಅದು ನಾಲ್ಕು ವರ್ಷ ಸಾಲ ನಿಮ್ದು ಮೂರು ಲಕ್ಷ, ಗೊತ್ತಾಯ್ತಾ?
ಸರ್, ಮೂರ್ ಲಕ್ಷದ ಸಾಲಕ್ಕೆ
ಒಬ್ಬೊಬ್ಬರೇ ಒಬ್ಬೊಬ್ರೆ. ನೋಡಿ, ನಾಲ್ಕು ವರ್ಷಕ್ಕೆ ಇವ್ರೆ ಎಂಬತ್ತೆಂಟು ಸಾವಿರದ ಎಂಬತ್ನಾಲ್ಕು ರೂಪಾಯಿ ಆಗುತ್ತೆ.
ಹ್ಮ್ ಅಲ್ಲಿ ಮೂರ್ ತಿಂಗಳಿಗೆ ಮೂವತ್ತು ಸಾವಿರ ಬಂದಿತ್ತಲ್ಲ ಸರ್ ಮತ್ತೆ.
ನಿಮ್ಮ ನಾಲ್ಕು ವರ್ಷ ಆಗುವಾಗ ಎಂಬತ್ತೆಂಟು ಸಾವಿರದ ಎಂಬತ್ನಾಲ್ಕು ರೂಪಾಯಿಗಿಂತ ಒಂದು ರೂಪಾಯಿ ಹೆಚ್ಚಾಗಲ್ಲ. ಪ್ರಾರಂಭದಲ್ಲಿ ಬಡ್ಡಿ ಹೆಚ್ಚೆ, ಅಸಲು ಜಾಸ್ತಿ ಇರುವಾಗ ಬಡ್ಡಿ ಜಾಸ್ತಿ, ಅಸಲು ಕಡಿಮೆ ಆದಾಗ ಬಡ್ಡಿ ಕಡಿಮೆ ಆಗುತ್ತೆ.
ಅಲ್ಲ ಇಪ್ಪತ್ತು ಸಾವಿರ ಉಳಿತಾಯಕ್ಕೆ ಹೋಯ್ತೆ, ಇನ್ನು ಮೂವತ್ತು ಸಾವಿರ ಬಡ್ಡಿಗೆ ಹೋಯ್ತೆ, ಇನ್ಯಾರು ಕಟ್ತಾರೆ?
ಬಡ್ಡಿ ಜಾಸ್ತಿ ನಿಮ್ಮ ಮೂರು ನಾಲ್ಕು ವರ್ಷ ಕೂಡಿಸುವಾಗ ಎಂಬತ್ತೆಂಟು ಸಾವಿರ ಹೋಗುತ್ತೆ.
ಬಡ್ಡಿಗೆ ಹೋಗಿತ್ತೆ ಅಷ್ಟಿಗೇನಿಲ್ಲ.
ನಾಲ್ಕು ವರ್ಷ ನಾಲ್ಕು ವರ್ಷ ಸಾಲ ಆಗುತ್ತೆ.
ಅಷ್ಟೊಂದು ಬಡ್ಡಿ ಹೆವಿ ಆಯ್ತು ಬಿಡ್ರಿ ಸರ್.
ಭೀಮಾ ಜ್ಯೋತಿ
ಅದು ಕಟ್ಟಾಗಿ ಬರಲಿಲ್ಲ, ಅದು ಅದಕ್ಕೂ ವಾರಕ್ಕಂತ ಹೋಗುತ್ತೆ.
ವಾರಕ್ಕಂತ ಹೋಗುತ್ತೆ.
ವಾರಕ್ಕಂತ ಹೋಗುತ್ತೆ.
ಸರ್, ಮೂರ್ ಲಕ್ಷಕ್ಕಾದ್ರೆ ಎಲ್ಲ.